ಹೆಲೋ ವೀಕ್ಷಕರೇ, ಹೇಗಿದ್ದೀರಾ? ರಾಜ್ಯದ ಜನತೆ ಕಾತರದಿಂದ ಕಾಯ್ತಾ ಇರುವ ಇವತ್ತಿನ ಕಿಚ್ಚನ ಪಂಚಾಯತಿಗೆ ಎರಡನೇ ಪ್ರೋಮೋ ಬಿಡುಗಡೆಗೊಂಡಿದೆ. ಬಹುಶಃ ಇವತ್ತಿನ ಎಪಿಸೋಡಿಗೆ ಜನ ಕಾದಷ್ಟು ಬೇರೆ ಯಾವುದೇ ಎಪಿಸೋಡಿಗೆ ಕಾದಿಲ್ಲ ಅಂತ ನನ್ನದೊಂದು ಭಾವನೆ. ಯಾಕೆಂತಂದ್ರೆ ನಾನು ಸೇರಿದಂತೆ ಒಂದು ಕ್ವಶನ್ ಮಾರ್ಕ್ ಇದೆ, ಇವತ್ತು ಕಿಚ್ಚ ಸುದೀಪ್ ಅವರು ಯಾವ ರೀತಿ ಪಂಚಾಯತಿಗೆ ನಡೆಸಿಕೊಡ್ತಾರೆ ಅಂತ. ಅದರ ಸಣ್ಣದೊಂದು ಝಲಕ್ ನಿಮ್ಮ ಮುಂದಿಡ್ತಾ ಇದ್ದೀನಿ, ಬನ್ನಿ ನೋಡೋಣ.
ಇಲ್ಲಿ ನಿಮಗೆ ಯಾವ್ದಾರ ಹೋಟೆಲ್ಗೆ ಹೋದಾಗ ವೇಟರ್ ಈ ತರ ಮಾತಾಡಿದ್ರೆ ನಿಮ್ಗೆ ಓಕೆ ಆಗಿರೋದ?
ಇನಿಷಿಯಲಿ ಗಿಲ್ಲಿ ತಪ್ಪು ಮಾಡ್ದ ಸರ್.
ಪುಕ್ಷಟೆ ತಿನ್ನಕ್ ಬಂದ್ರೆ ಅಂತ ಹೇಳಿದ್ರು. ಮಂಜು ಅವರು ಇದ್ರ ಬಗ್ಗೆ ಮಾತಾಡಿದ್ರು.
ಆಟ ಅಂಟ್ಗಳು ನಮಗ್ ತಗೊಳಕ್ ಆಗ್ಲಿಲ್ಲ ಅಣ್ಣ.
ಅವ್ನು ಪರ್ಫಾರ್ಮ್ ಮಾಡಕ್ ಹೋಗ್ತಿದ್ದಾನೆ, ಅದರಿಂದ ಬೇರೆಯವ್ರ ಮನ್ಸಿಗಾಗ್ಲಿ ಅದು ನೋವಾಗ್ತಿದೆ ಅನ್ನೋ ಪ್ಯಾಟರ್ನ್ ನಂಗೆ ಇಷ್ಟ ಆಗ್ತಿದೆ.
ಸಾರಿ ಹೇಳ್ತಾನೆ, 5 ನಿಮಿಷ ತಿರಾ ಮಾಡ್ತಾನೆ.
ಕೆಲವೊಂದು ಮಿಸ್ಟೇಕ್ ಹೈಲೈಟ್ ಆಗ್ತದೆ ಅಂದಾಗ ನಮ್ಮ ಎಲ್ಲರ ಎಫರ್ಟ್ ಹಾಳಾಗೋಯ್ತು ಒಬ್ಬನ ಮಿಸ್ಟೇಕ್ ಇಂದ.
ಗಿಲ್ಲಿ.
ವಾರದ ಕತೆ ಕಿಚ್ಚನ ಜೊತೆ.
ಎಸ್ ವೀಕ್ಷಕರೇ, ನೋಡಿದಿರಲ್ಲ ಪ್ರೋಮೋ ಯಾವ ರೀತಿ ಇದೆ ಅಂತ. ಸುದೀಪ್ ಸರ್ ಅವರು ಬಂದು ಗಿಲ್ಲಿಯನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೀವೊಂದು ಹೋಟೆಲ್ಗೆ ಹೋದ್ರೆ ನಿಮಗೆ ಈ ರೀತಿ ಏನಾದರೂ ವೇಟರ್ ಮಾತಾಡಿದ್ರೆ, ಇಲ್ಲ ನಿಮ್ಮನ್ನು ಅಟೆಂಡ್ ಮಾಡಿದ್ರೆ ನಿಮಗೆ ಆಗುತ್ತಾ, ನೀವು ಏನು ಮಾಡ್ತೀರಾ ಅಂತ. ಅದಕ್ಕೆ ಸ್ಪಂದನ, ಜಾಹ್ನವಿ ಅವರು ಅವರವರ ಅಭಿಪ್ರಾಯ ಹೇಳ್ತಾರೆ. ಅದೇ ರೀತಿ ರಜತ್, ತ್ರಿವಿಕ್ರಮನು ಅವರ ಅಭಿಪ್ರಾಯವನ್ನು ಹೇಳ್ತಾ ಇದ್ದಾರೆ. ಆದರೆ ಇಲ್ಲೊಂದು ಸೂಚನೆ, ಇಲ್ಲೊಂದು ಹಿಂಟ್ ನಮಗೆ ಸಿಗ್ತಾ ಇದೆ. ಕಿಚ್ಚ ಸುದೀಪ್ ಅವರು ಗಿಲ್ಲಿಗೆ ಮಾತ್ರ ಕ್ಲಾಸ್ ತಗೊಂಡಿದ್ದಲ್ಲ, ಬಹುಶಃ ಗಿಲ್ಲಿಯನ್ನ ಅಪ್ರಿಷಿಯೇಟ್ ಮಾಡಿದ್ರು ಗೊತ್ತಿಲ್ಲ. ಯಾಕೆಂತ ಹೇಳಿದ್ರೆ ಆ ಪ್ರೋಮೋದಲ್ಲಿ ನೀವು ಗಮನಿಸಿ, ಲಾಸ್ಟ್ಗೊಂದು ಈ ಥರದೊಂದು ಸ್ಮೈಲ್ ಇದೆ, ಸುದೀಪ್ ಸರ್ದೊಂದು ಸ್ಮೈಲ್ ಇದೆ. ಸೊ ಆ ಸ್ಮೈಲ್ ನಮ್ಗೆ ಯಾವುದೋ ಒಂದನ್ನ ಸೂಚಿಸ್ತಾ ಇದೆ. ಬಹುಶಃ ಗಿಲ್ಲಿಗೆ ಸ್ವಲ್ಪ ಕ್ಲಾಸ್ ತಗೊಂಡಿರ್ಬೋದು, ಬುದ್ಧಿ ಮಾತು ಅನ್ನೋ ರೀತಿಯಲ್ಲಿ ಹೇಳಿರ್ಬೋದು. ಆದ್ರೆ ಇಡೀ ಅತಿಥಿಗಳ ತಂಡವನ್ನ ಒಬ್ಬಂಟಿಯಾಗಿ ಕಾಡಿದ ರೀತಿಗಾಗ್ಲಿ, ಇಲ್ಲ ಅವರು ಈ ಟಾಸ್ಕ್ ಅನ್ನ ತಗೊಂಡು ಹೋಗಿರೋ ರೀತಿಯಾಗ್ಲಿ, ಇಡೀ ಮನೆಯನ್ನ ಮನೋರಂಜನೆ ಮಾಡಿದ ರೀತಿಗೆ ಮೇ ಬಿ ಶಬ್ಬಾಸ್ ಗಿರಿ ಸಿಗುವ ಸಾಧ್ಯತೆ ಇದೆ. ಯಾಕೆಂತ ಹೇಳಿದ್ರೆ ಜನ ತುಂಬಾನೇ ಕಾತರದಿಂದ ಕಾಯ್ತಾ ಇದ್ದಾರೆ. ಏನು ಗಿಲ್ಲಿಗೆ ಬೈಬೇಕು, ಇಲ್ಲ ಗಿಲ್ಲಿಗೆ ಬುದ್ಧಿಮಾತು ಹೇಳಬೇಕು ಅಂತಲ್ಲ, ಬದಲಾಗಿ ಅತಿಥಿಗಳ ಸೋಗಿನಲ್ಲಿ ಬಂದಂತಹ ಆ ಮೂರ್ನಾಲ್ಕು ಜನ ಏನಿದ್ದಾರೆ ಅವರ ಮಿತಿ ಮೀರಿದ ವರ್ತನೆ, ಅತಿರೇಕದ ವರ್ತನೆ, ದುರಹಂಕಾರದ ವರ್ತನೆ, ಇದಕ್ಕೆಲ್ಲದಕ್ಕೂ ತಕ್ಕದಾದ ಶಾಸ್ತಿ ಮಾಡಲೇಬೇಕು ಅಂತ. ಅಭಿಷೇಕ್ ಅವರು ಮ್ಯಾನೇಜರ್ ಆಗಿ ಅವರ ಕಾರ್ಯವನ್ನು ಮಾಡಿಲ್ಲ, ಆದರೆ ಕಿಚ್ಚ ಸುದೀಪ್ ಅವರಾದ್ರೂ ಅವರ ಕೆಲಸವನ್ನ ಮಾಡಬೇಕು ಅನ್ನೋದು ಕರ್ನಾಟಕದ ಜನತೆಯ ಒಂದು ಆಸೆ. ಸೊ ಆ ಆಸೆ ನೆರವೇರುತ್ತಾ ನೆರವೇರಲ್ವಾ ಗೊತ್ತಿಲ್ಲ. ಯಾಕೆಂತ ಹೇಳಿದ್ರೆ ಯೂಸ್ವಲ್ ಆಗಿ ಕಲರ್ಸ್ ಕನ್ನಡದವರು ಪ್ರೋಮೋ ಬೆಳಿಗ್ಗೊಂದು, ಆಮೇಲೆ ಮಧ್ಯಾಹ್ನ ಒಂದು, ಸಂಜೆ ಒಂದು ಅಂತ ಬಿಡ್ತಾರೆ. ಆದರೆ ಇವತ್ತು ಎರಡೇ ಪ್ರೋಮೋ ಬಿಟ್ಟಿರೋದು, ಅದರಲ್ಲೂ ಕೂಡ ಹಿಂಟು ಕೊಡುವಂಥ ಪ್ರೋಮೋ ಬಿಟ್ಟಿರೋದು ಇವಾಗಷ್ಟೇ. ಅಂದರೆ ಕಾಯಿಸ್ತಾ ಇದ್ದಾರೆ ಜನರನ್ನ, ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ತಾ ಇದ್ದಾರೆ ಏನಾಗಿರ್ಬೋದು ಅಂತ. ಸೊ ಇವತ್ತಿನ ಕಿಚ್ಚನ ಪಂಚಾಯತಿಗೆ TRP ಕಿತ್ತು ಬಿಸಾಕೋದಂತೂ ಗ್ಯಾರಂಟಿ. ಯಾಕೆಂತ ಹೇಳಿದ್ರೆ ಇವತ್ತು ಕಿಚ್ಚನ ಪಂಚಾಯತಿಗೆಯಲ್ಲಿ ಏನಾಗ್ಬೋದು ಅನ್ನುವ ಕಾತುರತೆ ಎಲ್ರಿಗೂ ಇದೆ ಅನ್ನೋದು ಕಲರ್ಸ್ ಕನ್ನಡದವರಿಗೂ ಗೊತ್ತಿದೆ. ಅದಕ್ಕೋಸ್ಕರನೇ ಅವರು ಪ್ರಮಾಣ ಬಿಟ್ಟಿಲ್ಲ. ಇನ್ನೊಂದು ಏನಂತ ಹೇಳಿದ್ರೆ ಜಾಸ್ತಿ ಭಯ ಬೀಳುವ ಅಗತ್ಯ ಇಲ್ಲ. ಅಂದ್ರೆ ಎಲ್ಲೋ ಪಾಪ ಗಿಲ್ಲಿಗೆ ಬೈತಾರೇನೋ, ಇಲ್ಲ ಗಿಲ್ಲಿಗೆ ಜಾಸ್ತಿ ಕ್ಲಾಸ್ ತಗೋತಾರೇನೋ ಅಂತ.
ನಾನು ನೋಡಿರೋ ಹಾಗೆ ಕಿಚ್ಚನ ಪಂಚಾಯತಿಗೆ ಜನ ಅಭಿಪ್ರಾಯಕ್ಕೆ ಆಪ್ತವಾಗಿರ್ತದೆ, ಜನರ ಅಭಿಪ್ರಾಯ ಹೇಗಿರ್ತದೆ ಅದಕ್ಕೆ ಸ್ವಲ್ಪ ಹತ್ತಿರ ಹತ್ತಿರವಾಗಿ ಪಂಚಾಯತಿಗೆ ನಡೆಸ್ತಾರೆ ಅನ್ನೋದು ನಾನು ಇಷ್ಟರವರೆಗೂ ಏನು ವಾಚ್ ಮಾಡಿದ್ದೀನಿ, ನನಗೆ ಅನಿಸಿರೋದು. ಸೊ ಇವತ್ತಿನ ಪಂಚಾಯತಿಗೆ ಕೂಡ ಅದೇ ರೀತಿ ಇರ್ಬೋದು ಅನ್ನೋದು ನನ್ನ ಭಾವನೆ. ಇನ್ನೊಂದು ಏನಂತ ಹೇಳಿದ್ರೆ, ಇವತ್ತು ಮೇ ಬಿ ಎಲಿಮಿನೇಷನ್ ಇರಲ್ಲ. ಯಾಕೆಂತ ಹೇಳಿದ್ರೆ ಗೆಸ್ಟ್ಗಳು ಬಂದಿದ್ದಾರೆ, ಗೆಸ್ಟ್ಗಳು ಹೊರಗಡೆ ಹೋಗ್ತಾ ಇದ್ದಾರೆ. ಅದಲ್ಲದೆ ಈ ಸಲ ಏನು ನಾಮಿನೇಟ್ ಆಗಿದ್ದಾರೆ ಎಲ್ಲರೂ ಘಟಾನುಘಟಿಗಳು, ಯಾರು ಕೂಡ ಹೊರಗಡೆ ಹೋಗುವಂತಹ ಅಂದ್ರೆ ಅಷ್ಟು ಸುಲಭವಾಗಿ ಹೊರಗಡೆ ಹೋಗಬೇಕಾದವರು ನಾಮಿನೇಟ್ ಆಗಿದ್ದಲ್ಲ. ಮೇ ಬಿ ಇದರಲ್ಲಿ ಯಾರು ಹೊರಗಡೆ ಹೋದ್ರೂ ಸ್ವಲ್ಪ ಕಾಂಟ್ರಿಬ್ಯೂಷನ್ ಕಡಿಮೆ ಆಗುತ್ತೆ ಮನೆಗೆ, ಈ ಜಗಳ ಆಗ್ಲಿ, ನೆಗೆಟಿವ್ ರೋಲ್ ಆಗ್ಲಿ. ಸೊ ಪ್ರತಿಯೊಬ್ಬರು ಈ ಸಲ ನಾಮಿನೇಟ್ ಆಗಿದ್ದಾರೆ. ಅದರಿಂದಾಗಿ ಬಹುಶಃ ನನ್ನ ಅನಿಸಿಕೆ ಪ್ರಕಾರ ಈ ವಾರ ಎಲಿಮಿನೇಷನ್ ಇರಲ್ಲ. ಮೇ ಬಿ ನೆಕ್ಸ್ಟ್ ವಾರ ಎಲಿಮಿನೇಷನ್ ಇರ್ಬೋದು. ಯಾಕಂತ ಹೇಳಿದ್ರೆ ಈ ವಾರ ಗೆಸ್ಟ್ಗಳನ್ನು ಹೊರಗಡೆ ಕಳಿಸ್ತಾರಲ್ಲ, ಸೊ ಅದನ್ನ ಅಲ್ಲಿಂದನೇ ಪ್ಯಾಚ್ ಔಟ್ ಮಾಡ್ತಾರೆ ಅಂತ ನನ್ನ ಅನಿಸಿಕೆ. ಇನ್ ಕೇಸ್ ಏನಾದರೂ ಎಲಿಮಿನೇಷನ್ ಇದೆ ಅಂತಾನೆ ಇಟ್ಕೊಂಡ್ರೆ ಯಾರು ಈ ವಾರ ಹೊರಗಡೆ ಹೋಗ್ಬೇಕು? ಕಮೆಂಟ್ ಮಾಡಿ.